ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ ನೋಡೋಣ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಇಂದ ಒಂದು ಅಪ್ಡೇಟ್ ಬಂದಿದೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಟ್ರಂಪ್ ಇಂದ ಬಂದಿರುವಂತಹ ಒಂದು ಸುದ್ದಿಯನ್ನ ನೋಡಿಕೊಂಡು ಮುಂದುವರೋಣ. ಡೊನಾಲ್ಡ್ ಟ್ರಂಪ್ ಮತ್ತೆ ಯೂ ಟರ್ನ್ ಅನ್ನು ಹೊಡೆದಿದ್ದಾರೆ. ಮೊನ್ನೆ ನಾವು ಸ್ವತಃ ಅವರ ಸ್ಟೇಟ್ಮೆಂಟ್ ಅನ್ನೇ ನೋಡಿದ್ವಿ. ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ ಅಲ್ಲಿ ಹಾಕೊಂಡಿದ್ರು, ಯುರೋಪಿಯನ್ ಯೂನಿಯನ್ ಮೇಲೆ 50% ಟ್ಯಾರಿಫ್ ಜೂನ್ 1ರಿಂದ ಜಾರಿ ಆಗುತ್ತೆ ಅಂತ. ಈಗ ಮತ್ತೆ ಅಲ್ಲಿ ಯೂ ಟರ್ನ್ ಹೊಡೆದು ಜುಲೈ 9ರವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದನ್ನ ನೋಡೋದು, "My privilege to do so, Trump's 8-day tariff breather to EU." ನೋಡಬಹುದು, In early April, Trump had set a 90-day window for trade talks for the EU and the US, which was to end on July 9. US President Donald Trump on Sunday backed off his threat to impose 50% tariffs on goods from the European Union as he agreed to extend his deadline for trade talks until July 9 after a very nice call with EU chief Ursula von der Leyen. ಇವರ ಜೊತೆ ಮಾತಾಡಿದ್ದಾರೆ. ನಂತರ ಮಾತಾಡಿದ್ಮೇಲೆ ಜುಲೈ 9ರವರೆಗೂ, ಅಂದ್ರೆ ಏನ್ 90 ಡೇಸ್ ಟ್ಯಾರಿಫ್ ಪಾಸ್ ಏನಿತ್ತು, ಆ ದಿನ ಎಂಡ್ ಆಗೋದು ಜುಲೈ 9ಕ್ಕೆ, ಅಲ್ಲಿವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಒಟ್ನಲ್ಲಿ ಮಾರ್ಕೆಟ್ ನ ಮ್ಯಾನಿಪುಲೇಟ್ ಮಾಡಕ್ಕೆ ಏನೆಲ್ಲ ಮಾಡ್ಬೇಕೋ ಅದನ್ನ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇವರ ಮಾತನ್ನ ನಂಬ್ಕೊಂಡೇನು ಬಾಂಡ್ ಈಲ್ಡ್ ಚೇಂಜಸ್ ಆಗಿಲ್ಲ. ಹಂಗ್ ನೋಡಿದ್ರೆ ಈ ಸ್ಟೇಟ್ಮೆಂಟ್ ಬಂದ್ಮೇಲೆ ಮತ್ತೆ ರ್ಯಾಲಿ ಬಂದಿದೆ. ಯಾಕಂದ್ರೆ ಮಾರ್ಕೆಟ್ಗೆ ಗೊತ್ತು ಈ ಅಪ್ಪ ಯಾವಾಗ ಏನ್ ಹೇಳ್ತಾರೆ ಅಂತ, ಯಾವಾಗ ಏನಕ್ಕೆ ಯೂ ಟರ್ನ್ ಹೊಡಿತಾರೆ ಅಂತ. ಹಾಗಾಗಿ ಬಾಂಡ್ ಈಲ್ಡ್ ಅಲ್ಲೇನು ಡೌನ್ ಫಾಲ್ ಬಂದಿಲ್ಲ, ಅಲ್ಲಿನೂ ರೈಸ್ ಆಗಿದೆ. ಬಟ್ ನೋಡೋಣ ಇಕ್ವಿಟಿ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಷನ್ ಮಾಡ್ತವೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಭಾರತಿ ಏರ್ಟೆಲ್ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತ ಒಂದು ಕೇಸನ್ನ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ ಅಥವಾ ಡಿಸ್ಮಿಸ್ ಮಾಡಿದೆ ಅಂತ ಹೇಳ್ಬೋದು. ರಿಜೆಕ್ಟ್ ಅನ್ನೋದಕ್ಕಿಂತ ಡಿಸ್ಮಿಸ್ ಮಾಡಿದೆ. ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ ಕಂಪನಿಗೆ ಈಗಾಗಲೇ ಹೈಕೋರ್ಟ್ ಅಲ್ಲಿ ಸೋಲಾಗಿತ್ತು. ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಅಪೀಲ್ ಮಾಡಿತ್ತು. ಬಟ್ ಅದನ್ನ ಸುಪ್ರೀಂ ಕೋರ್ಟ್ ಡಿಸ್ಮಿಸ್ ಮಾಡಿದೆ. ಸುಮಾರು 585 ಕೋಟಿ ಕಂಪನಿ ಪೇ ಮಾಡಬೇಕಾಗಬಹುದು. ಕಂಪನಿಯ ಸಬ್ಸಿಡಿಯರಿಗೆ ಸಂಬಂಧಪಟ್ಟಂತ ಕೇಸ್ ಇದು. ಈ ಕಾರಣದಿಂದ ಭಾರತಿ ಏರ್ಟೆಲ್ ಫೋಕಸ್ ಅಲ್ಲಿ ಇರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಭಾರತಿ ಏರ್ಟೆಲ್ ಅಲ್ಲಿ ಇವತ್ತು ಅಂತ. ನಂತರ ಟಿವಿಎಸ್ ಶ್ರೀಚಕ್ರ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿ ತನ್ನ ಯೂರೋ ಗ್ರಿಪ್ ಟೈರ್ ಬ್ರಾಂಡ್ ಶಾಪ್ ಅನ್ನ ಹೈದರಾಬಾದ್ ಅಲ್ಲಿ ಓಪನ್ ಮಾಡಿದೆ. ಈ ಬ್ರಾಂಡೆಡ್ ಶಾಪ್ ಓಪನ್ ನ ಕಾರಣಕ್ಕೆ ಟಿವಿಎಸ್ ಶ್ರೀಚಕ್ರ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸಾಲ್ಸರ್ ಎಲೆಕ್ಟ್ರಾನಿಕ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗೆ ಬೆಂಗಳೂರಲ್ಲಿ ಸ್ಟ್ರೀಟ್ ಲೈಟ್ಸ್ ಅನ್ನ ಅಳವಡಿಸುವಂತ 192 ಕೋಟಿ ಆರ್ಡರ್ ಸಿಕ್ಕಿದೆ. ಸೆಂಟ್ರಲೈಸ್ಡ್ ಕಂಟ್ರೋಲ್ ಇರುವಂತಹ ಸ್ಟ್ರೀಟ್ ಲೈಟ್ಸ್ ಅಂತ ಹೇಳ್ತಿದ್ದಾರೆ. ಈ 192 ಕೋಟಿ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ ಹ್ಯಾವೆಲ್ಸ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿ ತನ್ನ ಆಳ್ವಾರ್ ಪ್ಲಾಂಟ್ ಅಲ್ಲಿ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡೋದಕ್ಕೆ ಸುಮಾರು 340 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾ ಇದೆ, ಕೇಬಲ್ಸ್ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಲಿಕ್ಕೆ, ಕೇಬಲ್ ಮ್ಯಾನುಫ್ಯಾಕ್ಚರಿಂಗ್. ಈ ಕಾರಣದಿಂದ ಹ್ಯಾವೆಲ್ಸ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಐನಾಕ್ಸ್ ವಿಂಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಈ ಹಿಂದೆ ಮರ್ಜರ್ ಅನ್ನ ಅನೌನ್ಸ್ ಮಾಡಿತ್ತು ಐನಾಕ್ಸ್ ವಿಂಡ್ ಹಾಗೂ ಐನಾಕ್ಸ್ ವಿಂಡ್ ಎನರ್ಜಿ ಲಿಮಿಟೆಡ್ ಬಗ್ಗೆ. ಇದಕ್ಕೆ ಸಂಬಂಧಪಟ್ಟಂತೆ NCLT ಈಗ ಅಪ್ರೂವಲ್ ಅನ್ನ ಕೊಟ್ಟಿದೆ. ಈ ಸುದ್ದಿಯ ಕಾರಣಕ್ಕೆ ಐನಾಕ್ಸ್ ವಿಂಡ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಕಂಪನಿಯ ಸ್ಕೀಮ್ ಆಫ್ ಅಮಾಲ್ಗಮೇಷನ್ ನೋಡಿದ್ರೆ ನೋಡಬಹುದು, 158 equity shares of Inox Wind will be issued for every 10 held in Inox Wind Energy. Inox Wind Energy 10 share ಇದ್ರೆ ಐನಾಕ್ಸ್ ವಿಂಡ್ ಲಿಮಿಟೆಡ್ ನ 158 ಶೇರುಗಳು ಸಿಗುತ್ತೆ. ಹಾಗೆ ಇನ್ ಕೇಸ್ ವಾರಂಟ್ಸ್ ಏನಾದ್ರು ಇದ್ರೆ, 10 share warrants of Inox Wind Energy with issue price of 847 each, 158 share warrants of Inox Wind will be issued at a price of 54 each. In case ಯಾರ ಹತ್ರನಾದ್ರೂ ವಾರಂಟ್ಸ್ ಇದ್ರೆ, ಐನಾಕ್ಸ್ ವಿಂಡ್ ಎನರ್ಜಿಯ 10 ವಾರಂಟ್ಸ್ ಇದ್ರೆ ಐನಾಕ್ಸ್ ವಿಂಡ್ ಲಿಮಿಟೆಡ್ ನ 158 ವಾರಂಟ್ಸ್ ಸಿಗುತ್ತೆ. ಈ ರೀತಿಯ ಸ್ಕೀಮ್ ಆಫ್ ಅಮಲ್ಗಮೇಷನ್ ಇರುತ್ತೆ ಐನಾಕ್ಸ್ ವಿಂಡ್ ಲಿಮಿಟೆಡ್ ಹಾಗೂ ಐನಾಕ್ಸ್ ವಿಂಡ್ ಎನರ್ಜಿಯ ಮರ್ಜರ್ ನ ನಂತರ. ಇದು ಇನ್ನೂ ಸಮಯ ತಗೊಳುತ್ತೆ. ಈಗ NCLT ಇಂದ ಅಪ್ರೂವಲ್ ಸಿಕ್ಕಿದೆ ಅಷ್ಟೇ. ಇನ್ನು ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ, ಸಮಯ ತಗೊಳುತ್ತೆ. ನೋಡೋಣ, ಡೇಟ್ಸ್ ಇನ್ನು ಅನೌನ್ಸ್ ಮಾಡಿಲ್ಲ, ಅನೌನ್ಸ್ ಮಾಡಿದಾಗ ಗೊತ್ತಾಗುತ್ತೆ. ಇನ್ನು ಕೆಲವು ರಿಸಲ್ಟ್ಸ್ ಶನಿವಾರದ ವಿಡಿಯೋದಲ್ಲಿ ಮಿಸ್ ಆಗಿದ್ದು ನೋಡಬಹುದು. ಎಸ್ಪೆಷಲಿ ತುಂಬಾ ಜನ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅಂದ್ರೆ ಸೆಮಿ ಕಂಡಕ್ಟರ್ ಶೇರ್ಗಳು ಅಂತ. SPEL semi conductor, name ಅಲ್ಲಿ ಸೆಮಿ ಕಂಡಕ್ಟರ್ ಇದೆ, ಹಾಗಾಗಿ ಫೋಕಸ್ ಅಲ್ಲಿ ಇರ್ತವೆ ಜಾಸ್ತಿ. ತುಂಬಾ ಜನ ಪ್ರಶ್ನೆ ಕೂಡ ಮಾಡ್ತಾ ಇರ್ತೀರಿ. ನಂಬರ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ಸಣ್ಣ ನಂಬರ್ಸ್, ಬರೀ 2.5 ಕೋಟಿ ಕಂಪನಿಯ ಸೇಲ್ಸ್. ಬಟ್ ಪ್ರಾಫಿಟ್ ಇದೆಯಾ? ಇಲ್ಲ. ಸೇಲ್ಸ್ ಅಲ್ಲಿ ಏನೋ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಪ್ರಾಫಿಟ್ ಅಲ್ಲಿ, ಅಂದ್ರೆ ಎಬಿಟ್ ಅಲ್ಲಿ ನೋಡಬಹುದು ಡೌನ್ ಪರ್ಫಾರ್ಮೆನ್ಸ್, ಅದರಲ್ಲೂ 2.75 ಕೋಟಿ ಲಾಸ್. ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದ್ರೆ 8 ಕೋಟಿ ಲಾಸ್. ಏನೇನು ಇಲ್ಲ ಪರ್ಫಾರ್ಮೆನ್ಸ್. ಎಸ್ಪೆಷಲಿ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ, ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಿದ್ರೆ ಇನ್ನು ಪೂರ್ ಪರ್ಫಾರ್ಮೆನ್ಸ್ ಇದೆ. ಯಾಕಂದ್ರೆ ನಿಯರ್ಲಿ 5 ಕೋಟಿ ಇದ್ದಂತ ಲಾಸ್ 8 ಕೋಟಿ ಆಗಿದೆ. ಸೆಮಿ ಕಂಡಕ್ಟರ್ ಅಂತ ಹೆಸರಲ್ಲಿ ಇದೆ ಅಂತ ನಾವು ಇನ್ವೆಸ್ಟ್ ಮಾಡಿದ್ರೆ, ಈ ರೀತಿ ರಿಸಲ್ಟ್ಸ್ ಕೊಟ್ರೆ ಕಂಪನಿಗಳೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಹಾಗಾಗಿ ಕೇರ್ಫುಲ್ ಆಗಿರಬೇಕು ಇನ್ವೆಸ್ಟ್ ಮಾಡುವಾಗ. ಕಂಪನಿಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋದು ಇದಕ್ಕೆ ಇಂಪಾರ್ಟೆಂಟ್ ಆಗೋದು. ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ ಮಾರ್ಕೆಟ್ ಅಲ್ಲಿ, ಬಟ್ ರಿಸಲ್ಟ್ ಅಂತೂ ಪೂರ್ ಪರ್ಫಾರ್ಮೆನ್ಸ್ ಇದೆ, ಚೆನ್ನಾಗಿಲ್ಲ ಅಂತಾನೆ ಹೇಳ್ಬೋದು. ನಂತರ ಇಂಡಿಗೋ ಪೇಂಟ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಫ್ಲಾಟ್ ಇದೆ ಕಂಪನಿಯ ಸೇಲ್ಸ್. ಹಾಗೆ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಚೆನ್ನಾಗಿದೆ, ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇಂಡಿಗೋ ಪೇಂಟ್ಸ್ ಅಲ್ಲಿ, ಬಟ್ ಇಯರ್ಲಿ ಫ್ಲಾಟಿಶ್ ಇದೆ ನಂಬರ್ಸ್. ನಂತರ ಕೋಲ್ಟೆ ಪಾಟೀಲ್ ಡೆವಲಪರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಸೇಲ್ಸ್ ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ ಇಯರ್ 21 ಕೋಟಿ ಮೈನಸ್ ಅಲ್ಲಿ ಇದ್ದಂತ ಕಂಪನಿ ಈಗ 106 ಕೋಟಿ ಪ್ಲಸ್ ರಿಪೋರ್ಟ್ ಮಾಡಿದೆ, ಪ್ರಾಫಿಟ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಹಿಂದಿನ ವರ್ಷ 26 ಕೋಟಿ ಮೈನಸ್ ಇತ್ತು, ಲಾಸ್ ಅಲ್ಲಿ ಇದ್ದಂತ ಕಂಪನಿ. ಹಿಂದಿನ ಕ್ವಾರ್ಟರ್ 26 ಕೋಟಿ ಪ್ರಾಫಿಟ್, ಈಗ 66 ಕೋಟಿ ಪ್ರಾಫಿಟ್. ಒಳ್ಳೆ ಲಾಭವನ್ನು ಗಳಿಸಿದೆ ಕೋಲ್ಟೆ ಪಾಟೀಲ್ ಡೆವಲಪರ್ಸ್ ಈ ಕ್ವಾರ್ಟರ್ ಅಲ್ಲಿ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ.
ನಂತರ ರೈನ್ಬೋ ಚಿಲ್ಡ್ರನ್ ಹಾಸ್ಪಿಟಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಕ್ವಾರ್ಟರ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಬಟ್ ಇಯರ್ಲಿ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ ರೈನ್ಬೋ ಚಿಲ್ಡ್ರನ್ ಹಾಸ್ಪಿಟಲ್ಸ್ ಅಲ್ಲಿ. ನಂತರ NTPC numbers ಅನ್ನು ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್, 5% ಅಪ್ ಆಗಿದೆ ಇಯರ್ಲಿ. ಕ್ವಾರ್ಟರ್ಲಿ ಕೂಡ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ NTPC numbers ಅಲ್ಲಿ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇವತ್ತು ಅಂತ. ನಂತರ ಒಂದು ಪೆನಿ ಸ್ಟಾಕ್ ಎಕ್ಸಾರೋ ಟೈಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಚೆನ್ನಾಗಿ ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿ ಇಯರ್ಲಿ. ಎಬಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಓವರ್ ಆಲ್ ಪೆನಿ ಸ್ಟಾಕ್ ಆಗಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಬಟ್ ತುಂಬಾನೇ ಕೇರ್ಫುಲ್ ಆಗಿರಿ. ರಿಸಲ್ಟ್ ಬಂತು ಚೆನ್ನಾಗಿ ಅಂದ ತಕ್ಷಣ ಬೈ ಮಾಡೋದಲ್ಲ, ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ. ಅದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಇನ್ನು ಇವತ್ತಿನ ರಿಸಲ್ಟ್ ಕಡೆ ಬರೋಣ. ಎಸ್ಪೆಷಲಿ ಇನ್ನು ಹಲವಾರು ಕಂಪನಿಗಳು ಶನಿವಾರ ಹಾಗೂ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ. ಅವುಗಳ ನಂಬರ್ಸ್ ಅನ್ನ ಈಗಾಗಲೇ ಕವರ್ ಮಾಡಿದೀನಿ. ಇನ್ ಕೇಸ್ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಅವುಗಳನ್ನ ನಾನು ಮತ್ತೆ ರಿಪೀಟ್ ಮಾಡಕ್ ಹೋಗಿಲ್ಲ ಈಗಿನ ವಿಡಿಯೋದಲ್ಲಿ. ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂತ ನೋಡಿದ್ರೆ ನೋಡ್ಬೋದು. ಏಸ್ ರಿಸಲ್ಟ್ ಇದೆ, ನಂತರ ಅರಬಿಂದೋ ಫಾರ್ಮಾ ಇದೆ, ಆಫೀಸ್ ಸ್ಪೇಸ್ ಸೊಲ್ಯೂಷನ್ಸ್ ಅಂದ್ಕೊಳ್ತೀನಿ ಇದು, ಬಾಲಾಜಿ ಅಮೈನ್ಸ್ ನ ರಿಸಲ್ಟ್ ಇದೆ, ಬಜಾಜ್ ಹೆಲ್ತ್ ಕೇರ್ ರಿಸಲ್ಟ್ ಇದೆ, ಬೇಯರ್ ಕ್ರಾಪ್ ಇದೆ, ಬ್ಲೂ ಡಾರ್ಟ್ ನ ರಿಸಲ್ಟ್ ಕೂಡ ಇದೆ. ಇವತ್ತು ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ಫಸ್ಟ್ ಕ್ರೈ ಇದೆ. ಹಾಗೆ ಮೇಜರ್ ಕಂಪನಿಗಳ ನೇಮನ್ನು ಒಂದ್ಸಲ ನೋಡೋದಾದ್ರೆ ಇನ್ಫಿಬೀಮ್ ಇದೆ, KEC international result ಇದೆ, ನಜಾರಾ ಟೆಕ್ನಾಲಜೀಸ್ ನ ರಿಸಲ್ಟ್ ಇದೆ, ಒಲೆಕ್ಟ್ರಾ ಗ್ರೀನ್ ರಿಸಲ್ಟ್ ಇದೆ, ಸಾಕ್ಸಾಫ್ಟ್ ಇದೆ, ಶಾಲಿಮಾರ್ ಪೇಂಟ್ಸ್ ರಿಸಲ್ಟ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ನೋಡಬಹುದು, ಲಿಸ್ಟ್ ದೊಡ್ಡದಾಗಿ ಇದೆ. ಟಾಲ್ ಬ್ರೋಸ್ ಆಟೋ ಇದೆ. ಇವುಗಳನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾನು ಯಾವಾಗಲೂ ಹೇಳಾಗೆ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಯ ರಿಸಲ್ಟ್ ಏನಾದ್ರು ಇದ್ರೆ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಳಿ, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಇನ್ನು ಪ್ರೈಮರಿ ಮಾರ್ಕೆಟ್ ಇವತ್ತಿಂದ ಫುಲ್ ಬಿಸಿ ಆಗ್ತಾ ಇದೆ. ಇವತ್ತು ಎರಡು IPOಗಳು ಓಪನ್ ಆಗ್ತಾ ಇದಾವೆ. ಅದರಲ್ಲಿ ಏಜಿಸ್ ಓಪಾಕ್ ಟರ್ಮಿನಲ್ಸ್ ಕೂಡ ಒಂದು. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದರೆ ಸದ್ಯದ ಮಟ್ಟಿಗೆ ನೋಡಬಹುದು 14 ರೂಪಾಯಿ 50 ಪೈಸೆ ಇದೆ, 6% ಟ್ರೇಡ್ ಆಗ್ತಾ ಇದೆ ಅಂತ. ಗ್ರೇಟ್ ಪ್ರೀಮಿಯಂ ಏನಲ್ಲ, ಬಟ್ ಇವತ್ತು ಓಪನ್ ಆಗ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಲೀಲಾ ಹೋಟೆಲ್ಸ್ ಕೂಡ ಇವತ್ತಿಂದ ಓಪನ್ ಆಗ್ತಾ ಇದೆ, 13 ರೂಪಾಯಿ ಇದೆ, ಅಂದ್ರೆ ಅರೌಂಡ್ 3%. ಮೊನ್ನೆ ವಿಡಿಯೋ ಕವರ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಇತ್ತು, ಈಗ 3% ಆಗಿದೆ. ಇವತ್ತಿಂದ ಓಪನ್ ಆಗ್ತಾ ಇದೆ, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಆಸ್ ಆಫ್ now ನೋಡಬಹುದು. 50 ಪಾಯಿಂಟ್ಸ್ ಅಥವಾ 0.2% ಪಾಸಿಟಿವ್ ಅಲ್ಲಿ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನ ನೋಡಿದ್ರೆ ನಿಕ್ಕೈಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, but Straits Times, Hang Seng, Taiwan weighted ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಕೋಸ್ಪಿ ಪಾಸಿಟಿವ್ ಇದೆ, 1% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಜಕಾರ್ತಾ ಕಾಂಪೋಸಿಟ್ ಕೂಡ ಪಾಸಿಟಿವ್ ಇದೆ, ಶಾಂಘೈ ಕಾಂಪೋಸಿಟ್ ಕೂಡ ಪಾಸಿಟಿವ್ ಇದೆ. ಓವರ್ ಆಲ್ ಈ ಮೂರನ್ನ ಹೊರತುಪಡಿಸಿದ್ರೆ ಬೇರೆಲ್ಲ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, 349 ಪಾಯಿಂಟ್ಸ್ ಅಥವಾ 0.84% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ ಡೌ ಜೋನ್ಸ್ ನ ಫ್ಯೂಚರ್ಸ್. ಅಂದ್ರೆ ಏನ್ ಡೊನಾಲ್ಡ್ ಟ್ರಂಪ್ ಅವರು ಯೂ ಟರ್ನ್ ನೋಡಿದ್ರು, ಅದು ಸ್ವಲ್ಪ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲಿ. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. As of now positive indication ಇದೆ. ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಇದೇ ರೀತಿ ಪರ್ಫಾರ್ಮೆನ್ಸ್ 9:15ವರೆಗೂ ಕಂಟಿನ್ಯೂ ಆದ್ರೆ. ಬಟ್ ನಮ್ಗೆ ಇಂಪಾರ್ಟೆಂಟ್ ಕ್ಲೋಸಿಂಗ್. ಓಪನಿಂಗ್ ಅಪ್ ಅಲ್ಲಿ ಆಗುತ್ತಾ ಡೌನ್ ಅಲ್ಲಿ ಆಗುತ್ತೋ ಬೇರೆ ವಿಚಾರ, ಕ್ಲೋಸಿಂಗ್ ಚೆನ್ನಾಗಿದ್ರೆ ಸಾಕು. ಜೊತೆಗೆ 25,100 ಕ್ರೂಷಿಯಲ್ ಲೆವೆಲ್ ಅಂತ ಹೇಳ್ತಿದ್ದಾರೆ, ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಅಂತ. ಹಾಗಾಗಿ ಅದನ್ನ ಕ್ರಾಸ್ ಮಾಡುತ್ತಾ ನೋಡ್ಬೇಕಾಗುತ್ತೆ. ನೋಡೋಣ, ಎಷ್ಟೇ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗ್ಲಿ ಅಥವಾ ಎಷ್ಟೇ ಸ್ಟ್ರಾಂಗ್ ಸಪೋರ್ಟ್ ಆಗ್ಲಿ, ಮಾರ್ಕೆಟ್ ಬ್ರೇಕ್ ಮಾಡೇ ಮಾಡುತ್ತೆ. ಸ್ವಲ್ಪ ಸಮಯ ತಗೊಳ್ಬೋದು ಅಷ್ಟೇ. ನೋಡೋಣ, ಏನಾದ್ರೂ ಇವತ್ತೇ ಬ್ರೇಕ್ ಮಾಡುತ್ತಾ ಅಥವಾ ಇನ್ನು ಒಂದಷ್ಟು ದಿನ ವೆಯ್ಟ್ ಮಾಡ್ಬೇಕಾ ಗೊತ್ತಾಗುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.